ನಮಗೂ ಸಲಹೆ ಕೊಡಬೇಕು, ಹೇಗೆ ನಾವು ಆಂಕರಿಂಗ್ ಇಂಪ್ರೂವ್ ಮಾಡ್ಕೊಳ್ಳೋದ್ರ ಬಗ್ಗೆ ಎಲ್ಲ.
ಅಲ್ಲ ಅದೇ, ಹಲೋ, ಕೇಳಿಸ್ತಿಲ್ಲ ಅನ್ಸ. ಹಲೋ, ಅಲ್ಲ ಚಿನ್ನ, ನೀವು ಇಷ್ಟೊಂದು ವಿಷಯ ನೋಡಿದ್ರೆ ದುಡ್ಡು ಕೊಟ್ಟು ಕರ್ಕೊಂಬಂದಿದ್ದೀನಿ ಅನ್ಕೊಬಿಡ್ತಾರೆ, ಹಂಗೆ ಅನ್ನಿಸ್ತದೆ.
ಕೇಳಿಸ್ತದೆ. ಆಮೇಲೆ ಪಾರ್ಟಿ ಫಿಕ್ಸ್.
ಸತ್ಯವಾಗ್ಲೂ ಎಲ್ಲ ನಿಜವಾಗ್ಲೂ ಪ್ರೀತಿಗೆ ಹೊಡೆದಿರೋದು ಇದು. ಖಂಡಿತ ನಾನು ಯಾರನ್ನೂ ಹಾಕೊಂಬಂದಿಲ್ಲ. ಇಲ್ಲ, ನಮ್ಮೋನೆ ಅಂತಾನೆ ಮಗ, ನನಗೆ ಗೊತ್ತಿಲ್ಲ ಇದು ಯಾವುದೋ ಒಂದು 50 ಜನ ರೆಡಿ ಮಾಡಿದ್ಯಾ ಅಂತ. ಓಕೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೇಲಿ ನನ್ನ ಹೆಂಡತಿ ನೀಟಾಗಿ ಹೇಳಿ ಕಳ್ಸಿದ್ದಾರೆ, ನೀನೇನಾರು ಮೈಕ್ ಹಿಡ್ಕೊಂಡು ಜಾಸ್ತಿ ಮಾತಾಡ್ರೆ ನಿನ್ನ ನರ ಕಿತ್ತು ಸರ ಮಾಡ್ಕೊಂಡ್ಬಿಡ್ತೀನಿ ಅಂತ. ಇಲ್ಲಿ ಇವರು ಆರ್ಯ ಅವರೆಲ್ಲ ನೋಡಿದ್ರೆ ನಾನು ಹೇಳ್ಕೊಟ್ಟೆ ಹಂಗೆ ಹಿಂಗೆ ಅಂತ. ಆಮೇಲೆ ಒಂದು ಕ್ಷಮೆ ಇರಲಿ, ನಾನು ತಡವಾಗಿ ಬಂದಿದ್ದು. ಆ್ಯಕ್ಚುಲಿ ತಡವಾಗಲ್ಲ, ಇವರಿಬ್ರು ಡೈರೆಕ್ಟ್ರುಗಳು ಅದು ಯಾವ ಇದರಲ್ಲಿ ಇದ್ರೋ ಗೊತ್ತಿಲ್ಲ. ನಾನು ಕೇಳಿದ್ದೀನಿ 7 ಗಂಟೆಗೆ ಸ್ಟಾರ್ಟು ಅಂದರು, ಆಮೇಲೆ ನೋಡ್ರೆ 6:30ಗೆ ಅಂತಾರೆ ಇಲ್ಲಿ ಬಂದಮೇಲೆ. ಆದರೂ ತಡವಾಗಿದೆ, ಕ್ಷಮೆ ಇರಲಿ. ಮೊದಲಿಗೆ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿದ್ರು, ಇಲ್ಲ ಸುದಿ ಅವ್ರು ನೋಡ್ತಿರ್ತೀನಿ, ಎಲ್ಲರೂ ಕಾಲು ಎಳಿತಿರ್ತಾರೆ ಅಂತ. ಖಂಡಿತ ಇಲ್ಲ, ನಡೆಯುವಾಗ ಕಾಲು ಎಳಿಬೋದು. ನಾನು ಇನ್ನೂ ಸಿನಿಮಾ ಲ್ಯಾಂಡಲ್ಲಿ ಅಂಬೆಗಾಲು ಎಳಿತಿದ್ದೀನಿ, ಹಂಗಾಗಿ ಆ ಥರದ್ದು ಎಳೆಯೋದು ಆ ಥರದ್ದು ಏನೂ ಆಗಿಲ್ಲ. ಇವತ್ತು ಇಲ್ಲಿವರೆಗೂ ನನ್ನ ಕರ್ಕೊಂಬಂದಿರೋದು, ನಾನು ಹಿಂದೇನು ಹೇಳ್ದಂಗೆ ನಾನು ಇಬ್ಬರು ನಂಬ್ಕೊಂಡು ಸಿನಿಮಾಗೆ ಬಂದಿದ್ದೀನಿ. ಒಂದು ಬಂಡಿ ಮಕ್ಕಳಮ್ಮ, ಇನ್ನೊಂದು ಕನ್ನಡ ಮಾಧ್ಯಮ. ಹಂಗಾಗಿ ನನ್ಗೆ ಆ ಥರದ್ದು ಯಾವುದು ನೋಡ ನೋಡಿ ಹೆಂಗೆ ಮನೋಣ ಹೆಂಗೆ ನಗ್ತಾರೆ ಅಣ್ಣ, ಸತ್ಯ ಅಣ್ಣ ಇದಣ್ಣ, ಹಿಂಗೆ ಎದುರುಗಡೆ ಕೂತ್ಕೊಂಬಿಟ್ಟು ಹಿಂಗೆ ಮಾಡಿ. ಸೊ ಆ ಥರದ್ದೇನೂ ಇಲ್ಲ, ಖುಷಿ ಆಗುತ್ತೆ. ಆಮೇಲೆ ದಯವಿಟ್ಟು ಡೈರೆಕ್ಟ್ರು ಮಾತಾಡುವಾಗ ಅದು ನಂದು ಟೀಸರಲ್ಲಿ ಒಂದು ಲೆಗ್ ಪೀಸ್ ತೋರಿಸಿದ್ರಲ್ಲ, ಅದು ಕೋಳಿದಲ್ಲ ಹುಂಜಾದು ಅಂತ ಹೇಳ್ಬಿಡಿ. ನಾನು ಹೇಳ್ದೆ ಕರಗಿರೋನ್ ಯಾವನಾರು ಹಾಕ್ರ ಬಾಣ್ಲಿಗೆ ಅಂತ. ಬೆಳ್ಳಗೆ ಅದು ಯಾವುದೋ ಒಳ್ಳೆ ಯಾವುದೋ ಚೈನೀಸ್ ಹುಡುಗಿ ಥರ ಕಾಣ್ತದ ಕಾಲು, ಅದೊಂದು ಹೇಳ್ಬಿಡ್ರಪ್ಪ ಹುಡುಗ ಅಂತ. ಮನೆಗೆ ಹೋದ್ರೆ ನಿದ್ದೆ ಮಾಡಕ್ ಬಿಡಲ್ಲ. Thanks, ಖುಷಿ ಇದೆ. Pradeep sir, Arya, Puni, Dharma sir, thank you so much. ನಾನು ಧರ್ಮ ಸರ್ ಜೊತೆ ಇದು ಎರಡನೇ ಸಿನಿಮಾ, ಆರ್ಯ ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ, ಅಮ್ಮ ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ. ಬಟ್ ಎಲ್ಲ ಬೇರೆ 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 ಸಿನಿಮಾ ಮಾಡಿದ್ದೀನಿ. ಸೊ ಇದು ಎರಡನೇ ಸಿನಿಮಾ ಮಾಡ್ತಿದ್ದೀನಿ. ನನಗೆ ಹೀರೋಯಿನ್ ಮೇಡಮ್ ಬಗ್ಗೆ ಗೊತ್ತಿಲ್ಲ. ನಾನು ಯಾವುದೋ 100 ಸಿನಿಮಾದಲ್ಲಿ 3 ಸಿನಿಮಾ ಮಾತ್ರನೇ ಹೀರೋಯಿನ್ನ ನೋಡೋ ಒಂದು ಭಾಗ್ಯ ಸಿಗ್ತಾ ಇದೆ. ಸೊ ನಂಗೆ ಗೊತ್ತಿಲ್ಲ ಮ್ಯಾಮ್, ಕ್ಷಮಿಸಿ, ನಾನು ಇವತ್ತೇ ನೋಡಿದ್ದು ನಿಮ್ಮನ್ನ. ಬರೀ ಆ ಮಶಾಣದಲ್ಲಿ ಹೆಣ ಎತ್ತು ಊತು ಕೈ ಮುರಿ ಕಾಲು ಮುರಿಲೇ ಜೀವನ ಮುಗಿಸ್ತಾವ್ರೆ. ನೋಡೋಣ, ಅದು ಯಾವತ್ತು ನಮಗೂ ಆ ಭಾಗ್ಯ ಬರುತ್ತೆ. ಖುಷಿ ಇದೆ. ಎಲ್ಲರೂ ಹೇಳ್ದಂಗೆ ತುಂಬ ಒಳ್ಳೆ ಟೀಮ್ ಇದು. ಎಲ್ಲರೂ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಮೊದಲಿಗೆ Puneeth sir, thank you so much ನನ್ನ ಕರೆದು ಕೆಲಸ ಕೊಟ್ಟಿದ್ದಕ್ಕೆ. ಆಮೇಲೆ ನನಗೆ ತುಂಬ ಗೊತ್ತಿಲ್ಲ, ಇಲ್ಲಿ ನಿಂತ್ಕೊಂಡು ಸುಮ್ಮನೆ ಸುಳ್ಳು ಹೇಳಕ್ಕೆ ಬರಲ್ಲ, ನಂಗೆ ತುಂಬ ಗೊತ್ತಿಲ್ಲ, ತುಂಬ ಬ್ಯುಸಿ ಇದ್ದ ಕಾರಣ ನಾನು ಒಂದು 2 ದಿನ ನೈಟ್ಗಳು ಹೋಗಿ ಶೂಟ್ ಮಾಡಿದ್ದೀನಿ. ಬರೀ ಆ ಹಿಂದೆ ಮತ್ತೆ ಮುಂದೆ ಪೋರ್ಷನ್ ಕೇಳ್ಕೊಂಡು. ಈಗ ಶೆಡ್ಯೂಲ್ ಬ್ರೇಕ್ ಇದೆ, ಮತ್ತೆ ಇನ್ನು ಮಿಕ್ಕಿದ ಶೆಡ್ಯೂಲ್ಗಳಲ್ಲಿ ನನಗೊಂಚೂರು ಕತೆ ಹೇಳ್ಬಿಡಿ, ಮಿಕ್ಕಿದ್ ಮಾಡೋಣ ಅಂತ ಅಂದಿದ್ದೀನಿ. ಹಾಗಾಗಿ ಎಂಟೈರ್ ಟೀಮ್ಗೆ thank you, thank you so much. ಅದೇ ಒಂಚೂರು ಮನೆಗೆ ಹೋಗ್ಬೇಕಲ್ಲ, ಅದಕ್ಕೆ ತುಂಬ ಮಾತಾಡಲ್ಲ. Thank you.